ಬಸ್ಸಿನಲ್ಲಿ ಕುಸಿದು ಬಿದ್ದ ಮಹಿಳೆಯನ್ನ ಆಸ್ಪತ್ರೆಗೆ ದಾಖಲಿಸಿ ಮಾನವೀಯತೆ ಮೆರೆದ ಮರ್ಸಿ ಬಸ್ನ ಚಾಲಕ ಸವಾದ್ ಮತ್ತು ನಿರ್ವಾಹಕ ಯಾಕೂಬ್ ಅವರನ್ನ ಕುತ್ತಾರು the juice ಸಂಸ್ಥೆಯಲ್ಲಿ ಮಹಿಳೆಯ ಸಂಬಂಧಿಕರು ಸನ್ಮಾನಿಸಿದ್ದಾರೆ. ತೊಕ್ಕೊಟ್ಟು ನಿವಾಸಿ ರೇವತಿ ಎಂಬುವರು ಬಾಕ್ರಬೈಲ್ನ ತರವಾಡು ಮನೆಯಲ್ಲಿ ನಡೆದಿದ್ದ ಪೂಜೆಗೆ ತೆರಳಿದ್ರು. ಅಲ್ಲಿಂದ ಮತ್ತೆ ತೊಕ್ಕೊಟ್ಟು ಕಡೆಗೆ ವಾಪಸ್ಸಾಗುವ ಸಂದರ್ಭ ವಿಟ್ಲದಿಂದ ಮಂಗಳೂರು ಬರ್ತಾ ಇದ್ದ ಮರ್ಸಿ ಟ್ರಾವೆಲ್ಸ್ ಬಸ್ ಅನ್ನ ಏರಿದ್ದಾರೆ. ಬಸ್ ಮುಡಿಪು ತಲುಪ್ತಾ ಇದ್ದಂತೆ ರೇವತಿ ಪ್ರಜ್ಞೆ ತಪ್ಪಿ ಬಸ್ಸಿನ ಸೀಟ್ನಲ್ಲಿ ಅಸ್ವಸ್ಥಳಾಗಿ ಬಿದ್ದಿದ್ದಾರೆ. ತಕ್ಷಣ ತಡಮಾಡದ ಚಾಲಕ ಸವಾದ್ ನಿರ್ವಾಹಕ ಯಾಕೂಬ್ ಜೊತೆಗೂಡಿ ನೇರ ನಾಟಕಲ್ ಆಸ್ಪತ್ರೆಗೆ ಕರೆತಂದು ಶುಶ್ರೂಷೆ ನೀಡಲು ಸಹಕರಿಸಿದ್ದು, ಇಂದು ರೇವತಿ ಅವರು ಗುಣಮುಖರಾಗಿ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗುತ್ತಿದ್ದಾರೆ. ಇದೇ ಸಂದರ್ಭ ರೇವತಿ ಅವರನ್ನ ಆಸ್ಪತ್ರೆಗೆ ದಾಖಲಿಸಿದ ಬಸ್ ಸಿಬ್ಬಂದಿಗೆ ಕೃತಜ್ಞತೆ ಸಲ್ಲಿಸುವ ಸಲುವಾಗಿ ಯೆನೆಪೋಯ ಆಸ್ಪತ್ರೆ ಸಮೀಪದ ಜ್ಯೂಸ್ ಸಂಸ್ಥೆಯ ಬಳಿ ಮಂಗಳೂರು ತೆರಳ್ತಾ ಇದ್ದ ಮರ್ಸಿ ಬಸ್ ಅನ್ನ ನಿಲ್ಲಿಸಿ ಇಬ್ಬರೂ ಸಿಬ್ಬಂದಿಗೆ ಗೌರವ ಸಲ್ಲಿಸಿದ್ದಾರೆ.
ಸರ್, ಮೊನ್ನೆ ನಮ್ಮ ಅಕ್ಕ ನಮ್ಮ ಮನೆಯಿಂದ, ಅಂದರೆ ನಮ್ಮ ತರವಾಡು ಮನೆಯಿಂದ ಇಲ್ಲಿಗೆ ಅವರ ಮನೆಗೆ ಬರ್ತಾಯಿದ್ರು. ಬಂದು ಕೂಡ್ ರಸ್ತೆ ಅಂತ ಹೇಳೋಲ್ಲಿ ಬಸ್ ಇಟ್ಕೊಂಡ್ಬಿಟ್ರು. ಅಲ್ಲಿಂದ ಬರುವಾಗ ಈ ಮುಡಿಪು ಮುಟ್ಟ ಅವರಿಗೆ ಗೊತ್ತಿತ್ತಂತೆ ಅಲ್ಲಿ ಬರೋ ತನಕ. ಅದ ನಂತರ ಅವರಿಗೆ ಇದು ಸೆನ್ಸ್ಲೆಸ್ ಆದರು. ಸೊ ಅದ ನಂತರ ಅವರಿಗೆ ಜ್ಞಾಪಕ ಬಂದದ್ದು ಇವರು ನಮ್ಮ ಡ್ರೈವರ್ಗಳು ಮತ್ತು ಕಂಡಕ್ಟರ್ ಎಲ್ಲ ಗಾಡಿ ಸೀದಾ ಒಳಗೆ ಕರ್ಕೊಂಡ್ಬಂದು ಅಲ್ಲಿ ಟ್ರೀಟ್ಮೆಂಟಿಗೆ ಆರ್ಡರ್ ಕೊಡುವಾಗ ನಂಗೆ ಫೋನ್ ಬಂತು. ಫಸ್ಟ್ ನನ್ನ ನಂಬರ್ ಇತ್ತು ಅಂತ ಕಾಣುತ್ತೆ. ನನಗೆ ಫೋನ್ ಬರುವಾಗ ನನಗೆ ಶಾಕ್ ಆಯ್ತು, ಏನಪ್ಪ ರೇವತಿ, ಹೌದು ಏನು ವಿಷಯ, ಹಿಂಗೆ ಹಿಂಗೆ ಇಮಿಡಿಯೇಟ್ ಬನ್ನಿ, ಇದು ಹಿಂಗೆ ಹಿಂಗೆ ಟ್ರೀಟ್ಮೆಂಟ್ ಆಗಬೇಕು, ಅವ್ರನ್ನು ಡ್ರೈವರ್ಗಳು ಬಿಟ್ಟು ಹೋಗಿದ್ದಾರೆ, ಬಸ್ನವರು ಬಿಟ್ಟು ಹೋಗಿದ್ದಾರೆ ಅಂತೇಳಿ. ಸೊ ನಾನು ಇಮಿಡಿಯೇಟ್ ಮಾವನಿಗೆ ಫೋನ್ ಮಾಡಿದೆ. ಇವರು ರಿಟೈರ್ಡ್ ನಮ್ಮ ಇಂಡಿಯನ್ ಬ್ಯಾಂಕ್ ಗನ್ ಮ್ಯಾನೇಜರು. ಸೊ ಅದಕ್ಕೆ ಬೇಕಾ ನಾನು ಅವ್ರಿಗೆ ಫೋನ್ ಮಾಡಿದಾಗ ಮತ್ತೆ ಅವರು ಬಂದರು. ಮತ್ತು ನಮ್ಮ ಕೆಲವು ಫ್ರೆಂಡ್ಸ್ಗಳು ಕರೆದೆ. ಒಬ್ಬರು ಜಾಫರ್ ಅಂತ ಹೇಳಿದ್ದಾರೆ, ಅವ್ರು bengaluru ನನ್ನ ಒಟ್ಟಿಗೆ ಇದ್ದರು, ಅವರನ್ನು ಕರೆದೆ, ಅವರು ಹುಡುಗರು ಬಂದರು. ಸೊ ಮತ್ತೆಲ್ಲ ಫ್ಯಾಮಿಲಿ ಬಂದ್ಬಿಟ್ರು. ಸೊ
ಇವರಿಗೆ ಬಸ್ಸಲ್ಲಿ ಯಾಕೆ ಇವಳು ಇಳಿಯುವುದಿಲ್ಲ ಅಂತ ನೋಡುವಾಗ ಅವಳು ಆ್ಯಕ್ಚುಲಿ ಅಲ್ಲಿ ಒಂಥರ ಸುದ್ದಿ ತಪ್ಪಿ ಅಲ್ಲಿ ಬಿದ್ದಿದ್ಲು. ಹಾಗಾಗಿ ಇಮಿಡಿಯೇಟ್ ಆಗಿ ಬಸ್ಸಿನವರು ಕರ್ಕೊಂಡು ಬಂದು ಕನೆಕ್ಷನ್ ಇವಾಗ ಹುಷಾರಿದ್ದಾಳೆ, ಇವತ್ತು ಡಿಸ್ಚಾರ್ಜ್ ಆಗ್ತಾ ಇದೆ.
ಈಗ ಹೇಗಿದ್ದಾರೆ ಸರ್ ಪೇಷಂಟ್ ಹೇಗಿದ್ದಾರೆ ಈಗ? ಹಾಂ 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 ಓಕೆ. ಈಗ
ಅದಕ್ಕೆ ನಮ್ಮ ಕಡೆಯಿಂದ ಒಂದು ಅವರಿಗೆ ಜಸ್ಟ್ ಅವರಿಗೆ ಒಂದು thanks ಹೇಳೋಣ ಅಂತ ಹೇಳಿ ಆಯ್ತದೆ.
ಅವರನ್ನು ಹೇಗೆ ಸಂಪರ್ಕ ಮಾಡಿದ್ರಿ ಈಗ ಇವರನ್ನು?
ಅಲ್ಲ ಅವರು.
ಅಲ್ಲ, ಅವರು ಸಂಪರ್ಕ ಮಾಡಿಲ್ಲ. ನಾನು ಇವತ್ತು ಬೆಳಿಗ್ಗೆ ಅವರ ಮರ್ಸಿ ಓನರಿಗೆ ಡೈರೆಕ್ಟ್ ಫೋನ್ ಹೊಡೆದೆ, ಗೂಗಲಲ್ಲಿ ನೋಡ್ಬಿಟ್ಟು.
ಹ್ಮ್.
ಅವ್ರು ತುಂಬ ಖುಷಿಯಾದರು, ಈ ಇಷ್ಟವರೆಗೆ ನಮ್ಗೆ ಯಾರು ಹಿಂಗೆ ರಿಯಾಕ್ಷನ್ ಮಾಡಿಲ್ಲ. ಸೊ ನಾವು ಸರ್, ನಮಗೂ ನಾವು ಆರ್ಮಿ ದೇಶ ಕೆಲಸ ಮಾಡೋರು, ಅದಕ್ಕೆ ಬೇಕಾಗಿ ಅಂಥ ಹುಡುಗಿನ ನಾವು ಸ್ವಲ್ಪ ಚಿಯರ್ ಅಪ್ ಮಾಡಿದರೆ ಇನ್ನೊಬ್ಬರಿಗೊಂದು ಲೆಸನ್ ಆಗುತ್ತೆ ಅಂತೇಳಿ ನಾವು ಆ ಒಂದು ಸ್ಟೆಪ್ ತಗೊಂಡಿವಿ. ಮತ್ತು ಅವರೇ ನಮಗೆ ನಂಬರ್ ಶೇರ್ ಮಾಡಿದ್ರು. ಹುಡುಗರಿಗೆ ಫೋನ್ ಮಾಡಿ ಹಿಂಗೆ ಕರೆದೀವಿ.